ಗುರುಗಳೇ ನಮಸ್ತೆ. ಆ, ನಾವು ಧ್ಯಾನ ಯಾಕೆ ಮಾಡಬೇಕು? ಆ ಸಮಯದಲ್ಲಿ ನಾವು ಏನಾದರೂ ಪ್ರೊಡಕ್ಟಿವ್ ಆಗಿರುವಂಥ ಕೆಲಸ ಮಾಡ್ಬೋದಲ್ವಾ?
ಹಾಂ, ಇದು ಒಂದು ಸಾರಿ ಏನಾಯಿತು, ಫೇಸ್ಬುಕ್ಕಲ್ಲಿ ಮೆಸೇಜ್ ಲಿಂಕಲ್ಲಿ ಪಾಕಿಸ್ತಾನಿ ಸಾಹಿತಿಯೊಬ್ಬ ನನಗೆ ಸಿಕ್ಕಿದ, ಒಬ್ಬ ಕಾಮನ್ ಪಾಕಿಸ್ತಾನಿ ಫ್ರೆಂಡ್. ಸೊ ಅವನ ಮೂಲಕ ಅವನು ಚಾಟಿಗೆ ಗ್ರೂಪ್ ಮಾಡಿಕೊಂಡು ನನ್ನನ್ನು ಎಳೆದು ತುಂಬ ಕಿಚಾಯಿಸ್ದ. ನಮಗೆ ತುಂಬ ಹಸಿವಿದೆ, ದೇಶದಲ್ಲಿ ಅನ್ನಕ್ಕಿಲ್ಲ, ಯುದ್ಧ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಕೆಲಸ ಮಾಡಬೇಕು, ಸೊ ಇದೆಲ್ಲ ಬಿಟ್ಕೊಂಡು ಇದೇನು ನೀವು ನಿಮ್ಮ ದೇಶದವರು ಧ್ಯಾನ ಗೀನ ಅಂದ್ಕೊಂಡು ಕುತ್ಕೊಳ್ತಿರ್ತೀರಿ ಅಂತ ತುಂಬ ಹಂಗಿಸ್ದ ಅವನು. ಕೇವಲ ಪಾಕಿಸ್ತಾನಿಯವನು ಹಂಗಿಸೋದು ಅಷ್ಟೇ ಅಲ್ಲ, ನಮ್ಮಲ್ಲೂ ಭಾಳಷ್ಟು ಜನ ಈ ಧ್ಯಾನ ಬ ಯೋಗ ಬಿಟ್ಬಿಟ್ಟು ಹೋಗಿ ಕೆಲಸ ಮಾಡಿರಿ ಅಂತ ಹೇಳ್ತಾರೆ. ಬಟ್ ವಿಚಾರ ಮಾಡಿ, ನಾನು ವಿಚಾರ ಮಾಡಿದೆ, ಹೌದಲ್ವಾ, ಅವ್ರು ಹೇಳೋದೆಲ್ಲ ಮೇಕ್ ಸೆನ್ಸ್ ಅಲ್ವಾ, ಕಾಯಕವೇ ಕೈಲಾಸ ಅಲ್ವಾ, ಮತ್ತು ಯಾಕೆ ಈ ಧ್ಯಾನ ಮಾಡಬೇಕು ಅಂತ. ಇದ್ರ ಬಗ್ಗೆ ವಿಚಾರ ಮಾಡಲಾಗಿ ಕಂಡುಕೊಂಡ ಅದ್ಭುತವಾದ ಸತ್ಯ ನಮ್ಮ ಋಷಿಗಳು ಯೋಗಿಗಳು ಹೇಳ್ಕೊಟ್ಟಿದ್ದೇನು ಅಂದರೆ, ಅಪ್ಪ ಪುಣ್ಯಾತ್ಮ, ನಿನ್ನ ಮನಸ್ಸು ಶಾಂತವಾಗದೇ ಇದ್ದರೆ ನೀನೇನು ಮಾಡ್ತೀಯ? ನಿನ್ನ ಮನೆಯಲ್ಲಿರೋರಿಗೆ ಕಿರಿಕಿರಿ ಮಾಡ್ತೀಯ. ನಿನ್ನ ಮನೆಯಲ್ಲಿ ಇರೋರು ನಿನ್ನ ಕಿರಿಕಿರಿ ತಗೊಂಡು ಅವ್ರೇನು ಸುಖವಾಗಿರ್ತಾರ? ಅವ್ರ ಪಕ್ಕದ ಮನೆಯವರಿಗೆ ಕಿರಿಕಿರಿ ಮಾಡ್ತಾರೆ. ಆ ಪಕ್ಕದ ಮನೆಯವನು ಸುಮ್ಮನೆ ಇರ್ತಾನೆ, ಆ ಓಣಿಗೆಲ್ಲ ಕಿರಿಕಿರಿ ಮಾಡ್ತಾನೆ. ಆ ಓಣಿಯವರೆಲ್ಲ ಬೇರೆ ಓಣಿಯವ್ರ ಜೊತೆ ಕಿರಿಕಿರಿ ಮಾಡ್ತಾರೆ. ಹೀಗೆ ಶುರು ಮಾಡಿದಂತಹ ಕಿರಿಕಿರಿ ದೇಶವ್ಯಾಪಿ ಆಗುತ್ತೆ. ಕಿರಿಕಿರಿಗೊಂಡ ದೇಶ ಇನ್ನೊಂದು ದೇಶದ ಜೊತೆ ಯುದ್ಧ ಮಾಡುತ್ತೆ. ಸೊ ಹಾಗಾದರೆ ಯುದ್ಧ ಶಾಂತಿಯ ಸಂಕೇತ ಅಲ್ಲ ಅಂತ. ನೀವು ಆಫೀಸಿಗೂ ಹೋಗ್ತೀರಿ, ಈ ಕಿರಿಕಿರಿ ಇರುವ ಮನಸ್ಸನ್ನು ತಗೊಂಡು ಆಫೀಸಿಗೆ ಹೋದಾಗ ನೀವೇನು ಅಲ್ಲಿ ಸಾಮರಸ್ಯವನ್ನು ತುಂಬ್ತೀರೇನು? ಇಲ್ಲ. ಅಲ್ಲಿಯೂ ಕೂಡ ಅಲ್ಲಿ ಜಗಳಗಳು, ಅವಮಾನಗಳು, ಬೇಜಾರುಗಳು, ಏನಾದರೂ ದುಡಿಬೇಕನ್ನೋ ಕಾಂಪ್ರಮೈಸು ಅದಕ್ಕೋಸ್ಕರ, ಬಟ್ ಒಳ ಒಳ ಒಳಗೆ ಹುಳುಕುಗಳು ಹೊಂದ್ಕೊಂಡು ಹೋಗ್ತಾ ಇದೆ. ಸೊ ಹೊರಗಡೆ ಲೆಕ್ಕಕ್ಕೆ ಕಾಯಕವೇ ಕೆಲಸ ಕೆಲಸ ಮಾಡ್ತಾ ಇದ್ದೀವಿ, ಬಟ್ ಒಳಗಡೆಗೆ ಆಂತರಿಕ ಮಟ್ಟದಲ್ಲಿ ಅಂತರಂಗದಲ್ಲಿ ನಾವೆಲ್ಲ ಸ್ಮಶಾನ ಸದೃಶವಾಗಿದೆ ನಮ್ಮ ಆಂತರಿಕ ಬದುಕು. ಅಲ್ಲಿ ನೋವು, ದುಃಖ, ಹತಾಶೆ, ಕೋಪ, ಮಾತ್ಸರ್ಯ ಇವೆಲ್ಲ ತುಂಬಿಕೊಂಡಿದೆ. ಸೊ ಇದನ್ನು ಇಟ್ಕೊಂಡು ಮೇಕಪ್ಡ್ ಫೇಸ್ ಇಟ್ಕೊಂಡು ಹೋಗಿ ಮಾಡುವಂಥದ್ದು ಏನಿದೆ? ಸೊ ಅದಕ್ಕೆ ಅವ್ರು ಏನು ಹೇಳಿದ್ರು, ಮೊದಲು ನೀನು ಧ್ಯಾನ ಮಾಡು. ಧ್ಯಾನ ಮಾಡುವುದರ ಉದ್ದೇಶ ಏನು? ಧ್ಯಾನ ಮಾಡೋದ್ರಿಂದ ನಿಮ್ಮ ಮನಸ್ಸನ್ನು ಶಾಂತಗೊಳಿಸ್ಕೋ. ಮನಸ್ಸನ್ನು ಶಾಂತವಾದ ನಿನ್ನ ಪಕ್ಕದಲ್ಲಿರೋರ್ಗೆ ಏನು ಮಾಡ್ತೀಯ? ನಮ್ಮ ಮನಸ್ಸರ ಮನುಷ್ಯರಿಗೊಂದು ಸ್ವಭಾವ ಇದೆ, ಏನಿದೆ ಅದನ್ನು ಇನ್ನೊಬ್ರಿಗೆ ಹಂಚ್ಕೊಳ್ತೀವಿ. ಎಂಥ ಒಳ್ಳೆಯ ಸ್ವಭಾವ ಅಲ್ವಾ? ಬಟ್ ನಮ್ಮ ಒಳಗಡೆ ಏನಿದೆ? ಕೇವಲ ಕಸ, ನೋವು, ಹತಾಶೆ, ದುಃಖ, ಅದನ್ನೇ ಇನ್ನೊಬ್ರಿಗೆ ಹಂಚ್ಕೊಳ್ತಾ ಇದ್ದೀವಿ. ಸೊ ಇದಾಗಬಾರದು. ಋಷಿಗಳಾಗಲಿ ಯೋಗಿಗಳಾಗಲಿ ಕಂಡು ಹಿಡಿತಾ ಇದ್ದಿದ್ದು ಸೋರ್ಸ್ ಲೆವೆಲ್ ಪ್ರಾಬ್ಲಮ್ನ. ಸೋರ್ಸ್ ಲೆವೆಲ್ ಪ್ರಾಬ್ಲಮ್ ನಾನೇ, ನನ್ನ ಮನಸ್ಸೇ. ಸೊ ಇಂಥ ನಾನು ನನ್ನ ಮನಸ್ಸನ್ನು ಶಾಂತಗೊಳಿಸಿದಾಗ ಏನಾಗತ್ತೆ, ನಾನು ನನ್ನ ಮನೆಯವರ ಜೊತೆ ಸಾಮರಸ್ಯದಿಂದ ಇರ್ತೇನೆ, ಶಾಂತಿಯಿಂದ ಇರ್ತೇನೆ, ಸಂತೋಷದಿಂದ ಇರ್ತೇನೆ.
ನನ್ನ ಮನೆಯವರು ಎಲ್ಲೆಲ್ಲಿ ಹೋಗ್ತಾರೋ ಅವ್ರ ಜೊತೆ ಶಾಂತಿಯಿಂದ ಸಾಮರಸ್ಯದಿಂದ ಇರ್ತಾರೆ. ಪಕ್ಕದ ಮನೆಯವ್ರ ಜೊತೆ ಶಾಂತಿ ಸಾಮರಸ್ಯದಿಂದ ಇರ್ತಾರೆ. ಪಕ್ಕದ ಮನೆಯವರು ಶಾಂತಿ ಸಾಮರಸ್ಯದಿಂದ ಇರೋದ್ರಿಂದ ಆ ಓಣಿ ಶಾಂತಿ ಮತ್ತು ಸಾಮರಸ್ಯದಿಂದ ಇರುತ್ತೆ. ಆ ಓಣಿಯಿಂದ ಆ ಹಳ್ಳಿ, ಆ ಹಳ್ಳಿಯಿಂದ ಊರು, ಊರಿಂದ ದೇಶ, ದೇಶದಿಂದ ಇಡೀ ಪ್ರಪಂಚ. ಸೊ ಇದನ್ನು ಅವರು ಗಮನಿಸಿದರು. ಆದ್ದರಿಂದ ಯಾವ ಅಧ್ಯಾತ್ಮ, ಯಾವ ಯೋಗ ವಿದ್ಯೆ ನಿಮಗೆ ಕೆಲಸದಿಂದ ಬಿಟ್ಕೊಂಡ್ಬಂದು ಮಾಡಿ ಅಂತ ಹೇಳಿಲ್ಲ. ಆದರೆ ನಿಮ್ಮಲ್ಲಿ ಮನಃಶಾಂತಿ ಅಂತ ಇದ್ದಾಗ, ನಿಮ್ಮಲ್ಲಿ ಒಂದು ಆತ್ಮಸಾಕ್ಷಿ ಅಂತ ಆತ್ಮಶಾ ಶಕ್ತಿ ಅಂತ ಇದ್ದಾಗ ನೀವು ಹೋಗುವ ಕೆಲಸದಲ್ಲಿ ಜಯವನ್ನು ಗೆಲ್ಲಿಸಿ ಬರ್ತೀರಿ. ಸೊ ಈ ಒಂದು ಮಿಸ್ಕನ್ಸೆಪ್ಷನ್ ಏನಿದೆ, ಕೆಲಸ ಮಾಡೋಕ್ಕಿಲ್ಲದೆ ಇರೋರು ಧ್ಯಾನ ಮಾಡ್ತಾರೆ ಅನ್ನೋದು, ಅದು ತುಂಬ ತಪ್ಪು. ಧ್ಯಾನ ಮಾಡ್ತಾ ಇರೋರು ಹೈಲಿ ಡಿಸ್ಟರ್ಬ್ಡ್ ಪೀಪಲ್. ಅವರು ಆ ಡಿಸ್ಟರ್ಬೆನ್ಸಿಂದ ಆಚೆ ಬರೋದಕ್ಕೆ ಶಾಂತಿ ಮಾಡ್ತಾ ಇದ್ದಾರೆ, ಅವರು ಮನಸ್ಸನ್ನು ಶಾಂತಗೊಳಿಸ್ತಾ ಇದ್ದಾರೆ. ಇಂಥ ಶಾಂತತೆಯಿಂದ ಇರೋ ಜನನೇ ತಾನೇ ಶಾಂತಿಯನ್ನು ತುಂಬಕ್ಕಾಗತ್ತೆ. ಡಿಸ್ಟರ್ಬ್ಡ್ ಮೈಂಡ್ ಇಟ್ಕೊಂಡು ನೀವು ಹಿಮಾಲಯಕ್ಕೆ ಹೋದರೆ ಏನೂ ಮಾಡಲಿಕ್ಕಾಗೋದಿಲ್ಲ. ಸೊ ಆದ್ದರಿಂದ ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಧ್ಯಾನ ಮಾಡಬೇಕು. ಹಿಂದಿನ ಕಾಲದಲ್ಲಿ ಆ ಧ್ಯಾನದ ಬದಲು ಪೂಜೆ ಅಂತ ಹೇಳ್ತಾಯಿದ್ರು. ಪೂಜೆ ಮಾಡಿದಾಗ ಮನಸ್ಸಿಗೆ ಸಮಾಧಾನ ಸಿಗ್ತಾಯಿತ್ತು. ಆ ಸಮಾಧಾನ ಮನೆಯಲ್ಲಿ ಇರ್ತಾಯಿತ್ತು. ಯಾವ ಮನೆಯಲ್ಲಿ ಸಮಾಧಾನ ಇರ್ತಾಯಿತ್ತೋ ಪಕ್ಕದ ಮನೆ. ಸೊ ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಮ್ಮಲ್ಲಿ ಸಮಾಧಾನತೆ ಬರಬೇಕು. ನಮ್ಮಲ್ಲಿ ಸಮಾಧಾನ ಯಾವತ್ತೆ? ನಿಮಗೆ ಕಾಯಕವೇ ಕೈಲಾಸದಲ್ಲಿ ಸಮಾಧಾನತೆ ಬಂತು. ನೀವು ಇರುವ ಮನೆಯಲ್ಲಿ ಸಮಾಧಾನ ಇದೆ, ನಿಮ್ಮ ಕಾಯಕದ ಕೆಲಸದಲ್ಲೂ ಕೂಡ, ನೀವು ಕೆಲಸದ ಜಾಗದಲ್ಲೂ ಕೂಡ ಸಮಾನ ಸಮಾಧಾನತೆ ಇದ್ದಂದರೆ ಖಂಡಿತ ಕಂಟಿನ್ಯೂ ಮಾಡಿ. ಸೊ ಇಲ್ಲ ಅಂದರೆ ಹೇಗೆ ನಿಮಗೆ ಜ್ವರ ಬಂದಾಗ ಒಂದು ಮೂರು ದಿವಸ ಚಿಕಿತ್ಸೆಯನ್ನು ಪಡಿತೀರೋ, healing ಮಾಡ್ಕೊಳ್ತೀರೋ, ಇದು ನಮ್ಮ ಮೈಂಡನ್ನು ಹೀಲ್ ಮಾಡ್ಕೊಳ್ಳೋಂಥ ಪ್ರೊಸೆಸ್ಸು. ಪೂಜೆಯ ಮೂಲಕವೋ, ಯೋಗದ ಮೂಲಕವೋ, ಧ್ಯಾನದ ಮೂಲಕವೋ, ಜ್ಞಾನದ ಮೂಲಕವೋ, ಸೊ ಸೇವೆಯ ಮೂಲಕವೋ ಏನೇ ಮಾಡಿ ಮನಸ್ಸನ್ನು ಶಾಂತ ಮತ್ತು ಸಮಾಧಾನಗೊಳಿಸಿ. ಈ ಸಮಾಧಾನ ಚಿತ್ತತೆಯಿಂದ ನೀವು ಬದುಕಿದಾಗ ಜೊತೆಗಿರೋರು ಸಮಾಧಾನದಿಂದ ಬದುಕ್ತಾರೆ. ಸೊ ಇಂಥ ಒಂದು ಶ್ರೇಷ್ಠವಾದ ದೂರದೃಷ್ಟಿಯುಳ್ಳಂಥ ಈ ಒಂದು ಸಬ್ಜೆಕ್ಟು. ಕೆಲವೊಬ್ಬರು ಇದು ಟೈಮ್ ಪಾಸು, ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಹೇಳಿ ಒಂದು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಯೂಟ್ಯೂಬಿಗೆ ಬಂದು ಟೈಮ್ ಪಾಸ್ ಮಾಡಿಕೊಂಡು ಅಲ್ಲಿ ಕಮೆಂಟ್ ಮಾಡಿ ಹಾಕೋರು ಭಾಳ ಜನ ಇದ್ದಾರೆ. ಅವರಿಗೆ ಕಾಯಕವೇ ಕೈಲಾಸ ಇದ್ದರೆ ಯೂಟ್ಯೂಬಿಗೆ ಬಂದು ಕಮೆಂಟ್ ಮಾಡುವಂಥ ಅಷ್ಟು ಟೈಮ್ ಯಾಕೆ ಬರ್ತಾಯಿತ್ತು ಅಂತ. ಸೊ ಹೀಗಾಗಿ ಅದಕ್ಕೆ ಒಂದು ದಾಸರದೊಂದು ಅದ್ಭುತ ಇದೆ, ನಮ್ಮನ್ನು ಯಾರು ಹಂಗಿಸಿದಾರೋ ಅವ್ರ ಮನೆ ಚೆನ್ನಾಗಿರಲಿ ಅಂತ, ನಮ್ಮನ್ನು ಯಾರು ಒದ್ದಿದಾರೋ ಅವರಿಗೆ ಭತ್ತದ ಗದ್ದೆ ಸಿಗಲಿ ಅಂತ. ಸೊ ಹೇಳೋರು ಹೇಳೋರು ಇರ್ತಾರೆ ಬಿಡಿ, ಅದು ಅನಾದಿ ಕಾಲದಿಂದಾನು ಹಿಂಗೆ ಹೇಳೋರು ಇದ್ದಾರೆ. ಬಟ್ ನೀವು ಶಾಂತರಾಗಿ ಸಮಾಧಾನತಾಗಿ ಆಮೇಲೆ ಕೆಲಸಕ್ಕೆ ಹೋಗಿ ಅಲ್ಲೂ ಕೂಡ ಶಾಂತಿ ಸಮಾಧಾನವನ್ನು ತರ್ತೀರಿ. ಸಮಾಧಾನವಾಗಿದ್ದರೆ ಯಾವ ಕಷ್ಟಗಳು ಕಷ್ಟ ಅನಿಸೋದಿಲ್ಲ. ಮನಸ್ಸಿನಲ್ಲಿ ಬರುವ ಸಂಕಲ್ಪಗಳು, ಮನೋ ಇಚ್ಛೆಗಳು ಕೂಡ ಪೂರ್ಣಗೊಳ್ಳುತ್ತೆ, ಕಷ್ಟ ಕಷ್ಟ ಅನಿಸೋದಿಲ್ಲ. ಇಂಥ ಒಂದು ಅದ್ಭುತ ಶಕ್ತಿ ಸಮಾಧಾನತೆಯಲ್ಲಿದೆ, ಅದು ಧ್ಯಾನದಿಂದ ಬರುತ್ತೆ. ಆದ್ದರಿಂದ ನೀವು ಧ್ಯಾನವನ್ನು ಮಾಡೋದಕ್ಕೆ ಋಷಿ ಮುನಿಗಳು, ಯೋಗಿಗಳು ಅದನ್ನು ಪ್ರಯಾರಿಟಿಯಲ್ಲಿ ಕೊಟ್ಟರು. ಅದಕ್ಕೆ ಒಂದು ಅದ್ಭುತವಾದ ವಿಷಯ ಹೇಳ್ತಾರೆ, ಯುದ್ಧದ ಸಮಯದಲ್ಲಿ ಶಾಂತಿಯನ್ನು ಕಾಪಾಡ್ಕೋ, ಶಾಂತಿಯ ಸಮಯದಲ್ಲಿ ಯುದ್ಧಕ್ಕೆ ಸನ್ನದ್ಧರಾಗು ಅಂತ. ಇದು ವೆಸ್ಟರ್ನ್ ಫಿಲಾಸಫಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ನೋಡ್ಕೊಂಡು ಮಾಡಿ. ಒಟ್ಟಿನಲ್ಲಿ ಸಮಾಧಾನದಿಂದ, ಸಂತೋಷದಿಂದ, ಶಾಂತಿಯಾಗಿ ಇರೋದೇ ಸನಾತನ ದ Sanatana dharma ದ ಮಾತು, Sanatana dharma ದ ಹಿತವಚನ. ಅದು ನಿಮ್ಮ ಹಿತಕ್ಕೆ ಹೇಳಿರೋದು, ನಮ್ಮ ಹಿತಕ್ಕೆ ಹೇಳಿರೋದು. ಬನ್ನಿ ನಾವೆಲ್ಲ ಪಾಲಿಸೋಣ. ನಿಮ್ಮೆಲ್ಲರಿಗೂ ಮಂಗಳ ಉಂಟಾಗಲಿ.